ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೇಮಕಾತಿಗಾಗಿ ಇನ್ನೂ ಕೂಡ ಹೋರಾಟ ಮಾಡುವಂಥದ್ದು ತಪ್ಪಿಲ್ಲ. ಯಾಕೆ ಅಂತಂದ್ರೆ ರಾಜ್ಯಾದ್ಯಂತ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು ಕೂಡ ಒಗ್ಗಟ್ಟಾಗಿ ಒಂದೇ ಬಾರಿಗೆ ಸರ್ಕಾರದ ವಿರುದ್ಧ ಪ್ರತಿಭಟಿಸೋದಕ್ಕೆ ಆಗ್ತಾ ಇಲ್ಲ. ಅಂಡ್ ಈ ಹಿಂದಿನ ಹೋರಾಟಗಳು ಯಾವುದೂ ಕೂಡ ಅಷ್ಟೊಂದು ಯಶಸ್ಸನ್ನ ಕೊಟ್ಟಿಲ್ಲ. ಹಾಗಾಗಿ ಇನ್ನೊಮ್ಮೆ ಧಾರವಾಡದಲ್ಲಿ ಇದೇ ಡಿಸೆಂಬರ್ 1ನೇ ತಾರೀಕು ನಮ್ಮ ಯುವ ಜನರ ವೇದಿಕೆ ಅನ್ನೋ ಒಂದು ಎಲ್ಲ ಯುವ ಮನಸ್ಸುಗಳ ಎಲ್ಲ ಸಮಾನ ಮನಸ್ಕರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ಧಾರವಾಡ ಚಲೋ ಅಂತೇಳಿ, ಧಾರವಾಡ ಚಲೋ ಮೂಲಕ ಯುವ janara chalavali ಅಂತೇಳಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ನಮ್ಮ ಎಲ್ಲ ಆಸ್ಪಿರೆಂಟ್ಸ್ಗಳ ಹಕ್ಕೊತ್ತಾಯ ಏನು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಕೂಡಲೇ ಈ ಎಲ್ಲ ಏನು ಸಮಸ್ಯೆಗಳಿದೆ, ತೊಡಕುಗಳಿದೆ, ಅದೆಲ್ಲವನ್ನ ಬಗೆಹರಿಸಿ ನೇಮಕಾತಿಗಳನ್ನು ಆರಂಭಿಸಬೇಕು ಒಂದು. ಅಂಡ್ OBC ಮತ್ತು SC STಗೆ ಹಿಂದೆ ಏನು ಮಾತು ಕೊಟ್ಟಿದ್ರು ಮಾನ್ಯ CM ಅವರು, ಅದರಂತೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು. ಅಂಡ್ ಎಲ್ಲ ಶಿಕ್ಷಕರ ನೇಮಕಾತಿ, ಬೇರೆ ಬೇರೆ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಿಕೊಡ್ಬೇಕು. ಈ ಎಲ್ಲ ಒಂದು <clears throat> ಪ್ರಮುಖ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು <clears throat> ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಈ ಹೋರಾಟಕ್ಕೆ ಆದಷ್ಟು ರಾಜ್ಯಾದ್ಯಂತ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು ಅಂಡ್ ಈ ಹೋರಾಟಕ್ಕೆ ಧಾರವಾಡ ಜಿಲ್ಲೆಯ ಸುತ್ತಮುತ್ತ ಬೇರೆ ಬೇರೆ ಯಾವ ಯಾವ ಜಿಲ್ಲೆಗಳಿದೆ, ಜಿಲ್ಲೆಗಳಲ್ಲಿರುವಂತಹ ಎಲ್ಲ ಆಸ್ಪಿರೆಂಟ್ಸ್, ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ಆಕಾಂಕ್ಷಿಗಳು, ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳು ಎಲ್ಲರೂ ಕೂಡ PSI ನಮಗ್ ಬರೀ ನೋಟಿಫಿಕೇಶನ್ ಮಾಡ್ತಿಲ್ಲ, ನೇಮಕಾತಿ ಆಗ್ತಿಲ್ಲ, ವಯೋಮಿತಿ ಸಡಿಲಿಕೆ ಸಿಗ್ತಿಲ್ಲ ಅಂತ ಹೇಳಿದ್ರೆ ಏನೂ ಆಗಲ್ಲ. ಈ ಹೋರಾಟವನ್ನ <clears throat> ನೀವೆಲ್ಲ ಸೇರಿ ಯಶಸ್ಸಾಗುವಂತೆ ಮಾಡಿ, ಸಕ್ಸಸ್ ಆಗುವಂತೆ ಮಾಡಿ, ಖಂಡಿತವಾಗಿಯೂ ನೇಮಕಾತಿ ಸ್ಟಾರ್ಟ್ ಆಗುತ್ತೆ. ಯಾಕೆ ಈ ಹೋರಾಟ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ, ಡಿಸೆಂಬರ್ 1ನೇ ತಾರೀಕು ಈ ಹೋರಾಟ ಆಯಿತು ಅಂದ್ರೆ 8ನೇ ತಾರೀಕಿನ ನಂತರ ಅಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ ಬೆಳಗಾವಿ ಸುವರ್ಣಸೌಧದಲ್ಲಿ. ಸೊ ಅಲ್ಲಿ ಇದು ಚರ್ಚೆ ಆಗುತ್ತೆ. <clears throat> And ಚರ್ಚೆ ಆಗಿ ಖಂಡಿತವಾಗಿ ಈ ವಿಷಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು ಅಂತಂದ್ರೆ ಕೂಡಲೇ ವಯೋಮಿತಿ ಸಡಿಲಿಕೆ ಕೂಡ ಸಿಗುತ್ತೆ ಅಂಡ್ ನೇಮಕಾತಿ ಕೂಡ ಆರಂಭ ಆಗುತ್ತೆ. ಅಂಡ್ ಎಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಇದು ಆಗಲೇಬೇಕಾಗಿರುವಂಥದ್ದು, ವಯೋಮಿತಿ ಸಡಿಲಿಕೆ ಕಾಯಂ. ಸೊ ಹಂಗಾಗಿ ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಡ್ಲೇಬೇಕು. ಅಂಡ್ ಇದು ಯಾರದೋ ಸ್ವ ಹಿತಾಸಕ್ತಿಗೆ, ವೈಯಕ್ತಿಕ ಲಾಭಕ್ಕಾಗಿ, ವೈಯಕ್ತಿಕ ಪ್ರತಿಷ್ಠೆಗಾಗಿ ನಡೆಯುವಂಥ ಹೋರಾಟ ಅಲ್ಲ. ಸರ್ವ ಒಂದು ಏನೇನಿಲ್ಲ ಸಮಸ್ಯೆಗಳಿದೆ ಎಲ್ಲ ಆಸ್ಪಿರೆಂಟ್ಸ್ಗಳದ್ದು, ಎಸ್ಪೆಷಲಿ ಏಜ್ ರಿಲ್ಯಾಕ್ಸೇಷನ್, ನೇಮಕಾತಿಯ ಕುರಿತಾಗಿ ಎಲ್ಲರೂ ಕೂಡ ಒಂದು ಒಳ್ಳೇದಾಗಲಿ ಅಂತೇಳಿ ಈ ಹೋರಾಟವನ್ನ ಎಲ್ಲ ಸಮಾನ ಮನಸ್ಕರು ಸೇರಿ, ಧಾರವಾಡದಲ್ಲಿರುವಂತಹ ಆಸ್ಪಿರೆಂಟ್ಸ್ಗಳೇ ಸೇರಿ ಈ ಹೋರಾಟವನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೋಡಿ ನೋಡಿ ಸಾಕಾಗೋಯ್ತು, ಎರಡು ಹೋರಾಟಗಳು ಮಾಡಿದ್ರು ಕೂಡ ಯಾವ ರೀತಿ ಸಕ್ಸಸ್ ಸಿಕ್ಕಿಲ್ಲ, ಏನೂ ಆಗಿಲ್ಲ ಅಂತಂದಾಗ ಇನ್ನೊಂದು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟದ ಧ್ವನಿಯನ್ನ ಸೇರಿಸ್ಬೇಕು. ಈ ಹೋರಾಟ ಹೆಂಗಿರ್ಬೇಕು ಅಂತಂದ್ರೆ ನೆಕ್ಸ್ಟ್ ಮುಂಬರುವ ಯಾವುದೇ ಒಂದು ನೇಮಕಾತಿ ಅಥವಾ ಬೇರೆ ಏನೇ ವಿಚಾರಕ್ಕೆ ಹೋರಾಟ ಆದ್ರೂ ಅದಕ್ಕೆ ಮಾದರಿ ಆಗಿರ್ಬೇಕು. ಪ್ರತಿಯೊಬ್ಬರು ಕೂಡ ಅಷ್ಟು ಕಾಳಜಿಯುತವಾಗಿ ಪ್ರತಿಯೊಬ್ಬರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ. ಅಂಡ್ ಯಾರು ಕೂಡ ನಿಮ್ಮ ಒಂದು ತಾಳ್ಮೆಯ ಕಟ್ಟೆಯನ್ನ ಇಲ್ಲಿವರೆಗೂ ಕೂಡ ಕಾದು ಕಾದು ಸಾಕಾಗೋಗಿದೆ. ಇನ್ನೂ ಸುಮ್ಮನೆ ಕೂತ್ಕೊಂಡ್ರೆ ನೇಮಕಾತಿಗಳನ್ನ ಅವ್ರು ಮಾಡಲ್ಲ. ಹಂಗಾಗಿ ಈ ಏನೇನು ತೊಡಕುಗಳಿದೆ, ಮೀಸಲಾತಿ ಸಮಸ್ಯೆ, ಒಳ ಮೀಸಲಾತಿ ಕಾಯ್ದೆ ರೂಪಿಸೋದು, ಅದೆಲ್ಲವನ್ನು ಕೂಡ ಇನ್ನಷ್ಟು ವಿಳಂಬ ಮಾಡಬಾರ್ದು ಅವರು. ಆ ರೀತಿಯಾದಂಥ ಒಂದು ಎಚ್ಚರಿಕೆ ಈ ಹೋರಾಟದ ಮೂಲಕ ಸರ್ಕಾರಕ್ಕೆ ನಾವು ರವಾನಿಸಬೇಕಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಇಲ್ಲಿಕ್ಕೆ ಕೈ ಜೋಡಿಸಿ. ಅಂಡ್ ಧಾರವಾಡದ ಪ್ರತಿಷ್ಠಿತ ಶಿಕ್ಷಣ ಲೈಕ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಾಗಿರ್ಬೋದು ಅಂಡ್ ಲೈಬ್ರರಿಗಳೆಲ್ಲರೂ ಕೂಡ ಸಪೋರ್ಟ್ ಮಾಡೇ ಮಾಡ್ತಾರೆ. ಈಗಾಗಲೇ ಪೂರ್ವ ಸಿದ್ಧತೆಗಳೆಲ್ಲವೂ ಕೂಡ ನಡೀತಾ ಇದೆ. ಯಾವ ರೀತಿ ಹೋರಾಟ ಮಾಡಬೇಕು, ನಮ್ಮ ಹಕ್ಕೊತ್ತಾಯಗಳನ್ನ ಸರ್ಕಾರಕ್ಕೆ <clears throat> ಯಾವ ರೀತಿ ತಿಳಿಸ್ಬೇಕು, ಅಂಡ್ ಒಂದು ದಿನಕ್ಕೆ ಈ ಹೋರಾಟ ಸೀಮಿತ ಆಗಬಾರ್ದು. ಇದು I think ಅವತ್ತು ಹತ್ತಿದಂತ ಒಂದು ಸಣ್ಣ ಹೋರಾಟದ ಕಿಚ್ಚು ಮತ್ತಷ್ಟು ದಿನ ಹೆಂಗೆ ರೈತರು ಹೋರಾಟ ಮಾಡಿ ತಮ್ಮ ಹಕ್ಕನ್ನ ಪಡ್ಕೊಂಡ್ರು, ಹಂಗೆ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ನಿಮ್ಮ ಧ್ವನಿಯನ್ನ ಅಲ್ಲಿ ಅಧಿವೇಶನ ನಡೆಯುವಂತ ಏನಿದೆ ಸುವರ್ಣಸೌಧಕ್ಕೆ ಕೇಳಿಸುವ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಖಂಡಿತವಾಗಿ ನೇಮಕಾತಿಗಳು ಆರಂಭ ಆಗ್ತವೆ. ಇಲ್ಲ ಅಂತಂದ್ರೆ ನಾವು ಸುಮ್ಮನೆ ಇರ್ತೀವಿ, ರಾಜಕೀಯ ನಾಯಕರು ಗುಲಾಮರಾಗ್ತೀವಿ, ಅವ್ರ ಬಕೆಟ್ ಹಿಡ್ಕೊಂಡು ಹಿಂಗೆ ಅವ್ರಿಗೆ ಜೈ ಅನ್ಕೊಂಡು ಇವ್ರಿಗೆ ಜೈ ಅನ್ಕೊಂಡು ಅಡ್ಡಾಡ್ತೀವಿ ಅಂದ್ರೆ ಯಾರೇನು ಮಾಡೋಕ್ಕಾಗಲ್ಲ. ನಮ್ಮ ಹಕ್ಕುಗಳನ್ನ ಪಡೆಯೋದಕ್ಕೆ ನಾವೆಲ್ಲ ರಾಜಕೀಯ ಹಿತಾಸಕ್ತಿಗಳು, ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರ ಸಿದ್ಧಾಂತಗಳನ್ನ ಸರಿಗೆ ಬದಿಗಿಟ್ಟು ನಾವು ಒಬ್ಬ ಸ್ಟೂಡೆಂಟ್, ನಮಗೆ ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದೀವಿ, ನಮ್ಮ ಹುದ್ದೆಯ ಕನಸನ್ನ ನಾವು ನನಸು ಮಾಡ್ಕೊಳ್ಬೇಕಿದೆ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನೀವು ಹೋರಾಟ ಕೇಳಿರಿ, ಖಂಡಿತವಾಗಿ ಹೋರಾಟದಲ್ಲಿ ಯಶಸ್ಸು ಸಿಗುತ್ತೆ. ಇದು 100ಕ್ಕೆ 100ರಷ್ಟು ಸತ್ಯ. ಈ ಹೋರಾಟ ತುಂಬಾ ಇಂಪಾರ್ಟೆಂಟ್. ಯಾರು ಕೂಡ ಇದನ್ನ ಸುಮ್ಮನೆ ಲಘುವಾಗಿ ಪರಿಗಣಿಸಬೇಡ್ರಿ. ಅಂಡ್ ಬೇರೆ ಬೇರೆಯವರ ಕಿವಿ ಮಾತು, ಬೇರೆ ಬೇರೆಯವ್ರ ಮಾತುಗಳು ಹೇಳ್ತಾ ಇರ್ತಾರೆ, ಅಲ್ಲಿ ಹಂಗಾಗತ್ತೆ, ಇಲ್ಲಿ ಹಿಂಗಾಗುತ್ತೆ, ಏನಾಗುತ್ತೆ. ಯಾರು ಕೂಡ ಇಲ್ಲಿ ಶಾಂತಿಯುತವಾಗಿ ನಮ್ಮ ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಕೇಳೋದಕ್ಕೆ ಹೊರಟಿರುವಂಥದ್ದು ಹೊರತು ಯಾವುದೇ ಅಜಾಗರೂಕತೆ, ಯಾವುದೇ ರೀತಿಯಾದಂಥ ಏನೋ ಅಹಿತಕರ ಘಟನೆಗಳು ಕೂಡ ಆಗಲ್ಲ. ಎಲ್ಲರೂ ನಿಮ್ಮ ಒಂದು ಏನಿದೆ ಬೇಡಿಕೆಗಳು ಎಲ್ಲವನ್ನು ಕೂಡ ಸ್ಪಷ್ಟವಾಗಿ ಸರ್ಕಾರಕ್ಕೆ ಮುಟ್ಟಿಸುವಂತಲ್ಲಿ ಎಲ್ಲರೂ ಕೂಡ ಸೇರಿ ಒಂದು ಈ ಹೋರಾಟವನ್ನು ಯಶಸ್ಸುಗೊಳಿಸೋಣ. ಅಂಡ್ ಡಿಸೆಂಬರ್ 1ನೇ ತಾರೀಕು ಧಾರವಾಡದಲ್ಲಿ ಏನು ಶ್ರೀನಗರದಿಂದ DC ಕಚೇರಿವರೆಗೂ ಒಂದು ರ್ಯಾಲಿ ಇದೆ, ಅವತ್ತು ಮತ್ತೊಂದು ಇತಿಹಾಸ ಸೃಷ್ಟಿ ಆಗಬೇಕು. ಆ ರೀತಿಯಾದಂಥ ಎಲ್ಲ ಒಂದು ವಿದ್ಯಾರ್ಥಿ ಬಳಗದ ಸಮೂಹ ಅಲ್ಲಿ ಸೇರಿದ್ರೆ ಖಂಡಿತವಾಗಿ ಈ ಹೋರಾಟ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದ.